ಪುನೀತ್ ಕೆರೆಹಳ್ಳಿಗೆ ACPಯಿಂದ ದೌರ್ಜನ್ಯ ಆರೋಪ ಸಂಬಂಧ ಈಗ ಹಿಂದೂ ಸಂಘಟನೆಗಳಿಂದ ತೀವ್ರ ಆಕ್ರೋಶ ಭುಗಿಲೇಳ್ತಾ ಇದೆ. ಸಮಸ್ತ ಹಿಂದೂ ಸಂಘಟನೆಗಳು ಈಗ ಒಕ್ಕೂಟ ಆಕ್ರೋಶಕ್ಕೆ ಇಳಿದಿದ್ದಾರೆ. ಪೊಲೀಸ್ ಕಮಿಷನರ್ಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ ಸಂಘಟನೆಗಳು. ಕಳಪೆ ಮಾಂಸ ಪೂರೈಕೆಯ ವಿರುದ್ಧ ಈಗ ಪುನೀತ್ ಕೆರೆಹಳ್ಳಿ ಅವರು ಹೋರಾಡ್ತಾ ಇದ್ದಾರೆ. 6 ತಿಂಗಳ ಹಿಂದೆ ರಾಜಸ್ಥಾನದಿಂದ ಕಳಪೆ ಮಾಂಸದ ಬಗ್ಗೆ ಕೂಡ ದೂರನ್ನ ನೀಡಿದ್ರು. ಈಗ ಕಳಪೆ ಮಾಂಸ ಅಂತ ತಡೆದು ಈಗ ಪ್ರತಿಭಟಿಸ್ತಾ ಇದ್ದು ಅವರನ್ನ ಬಂಧಿಸಲಾಗಿತ್ತು. ಪುನೀತ್ ಕೆರೆಹಳ್ಳಿ ಮೇಲೆ ಈಗ ಎಸಿಪಿ ಚಂದನ್ ಕುಮಾರ್ ದೌರ್ಜನ್ಯ ನಡೆಸಿದ್ದಾರೆ. ನಗ್ನಗೊಳಿಸಿ ವಿಡಿಯೋ ಮಾಡಿ ವೈರಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪುನೀತ್ನ ಎಡಗಾಲಿನ ಮೇಲೆ ಅಮಾನುಷ್ಯವಾಗಿ ಥಳಿಸಿದ್ದಾರೆ. ಇನ್ನು ಗಡ್ಡ ಹಿಡಿದು ಎಳೆದಾಡಿ ಹಾಗೆ ಥಳಿಸಿದ್ದಾರೆ. ಹಾಗೆ ಸುಳ್ಳು ಕೇಸ್ ಹಾಕ್ತೇನೆ ಅಂತ ಪೊಲೀಸರು ಧಮಕಿ ಹಾಕಿದ್ದಾರೆ. ಅಬ್ದುಲ್ ರಜಾಕ್ ಕೂಡ ಅಧಿಕಾರಿಗಳ ಕರ್ತವ್ಯಕ್ಕೆ ಈಗ ಅಡ್ಡಿಪಡಿಸಿದ್ರು, ಕೇಸ್ ಹಾಕಿಲ್ಲ ಯಾಕೆ, ಮೀನು ಅಂತ ಸುಳ್ಳು ಹೇಳಿ ಅವರ ಮೇಲೆ ಕ್ರಮ ತಗೊಂಡಿಲ್ಲ ಯಾಕೆ ಅಂತ ಈಗ ಪ್ರಶ್ನಿಸ್ತಾ ಇದ್ದಾರೆ. ಹಿಂದೂ ಸಂಘಟನೆಗಳು ಈಗ ತೀವ್ರ ಆಕ್ರೋಶಕ್ಕೆ ಮುಗಿಬಿದ್ದಿದ್ದಾರೆ. ಪುನೀತ್ ಕೆರೆಹಳ್ಳಿಗೆ ಈಗ ಎಸಿಪಿದ ದೌರ್ಜನ್ಯ ಆರೋಪದ ಸಂಬಂಧ ಈಗ ಹಿಂದೂ ಸಂಘಟನೆಗಳು ಕೂಡ ತೀವ್ರ ಆಕ್ರೋಶಕ್ಕೆ ಭುಗಿಲೇಳ್ತಾ ಇದ್ದಾರೆ. ಸಮಸ್ತ ಹಿಂದೂ ಸಂಘಟನೆಗಳು ಈಗ ಆಕ್ರೋಶಕ್ಕೆ ನಿಂತಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಪೊಲೀಸ್ ಕಮಿಷನರ್ಗೆ ದೂರು ನೀಡಿದ್ದಾರೆ ಈ ಸಂಘಟನೆಗಳು. ಕಳಪೆ ಮಾಂಸ ಪೂರೈಕೆಯ ವಿರುದ್ಧ ಈಗ ಪುನೀತ್ ಕೆರೆಹಳ್ಳಿ ಹೋರಾಡ್ತಾ ಇದ್ದಾರೆ. 6 ತಿಂಗಳ ಹಿಂದೆ ರಾಜಸ್ಥಾನದಿಂದ ಕಳಪೆ ಮಾಂಸದ ಬಗ್ಗೆ ಕೂಡ ದೂರನ್ನ ನೀಡಿದ್ದಾರೆ. ಕಳಪೆ ಮಾಂಸ ಅಂತ ತಡೆದು ಈಗ ಪ್ರತಿಭಟಿಸೋಕೆ ನಿಂತಿದ್ದಾರೆ, ಅವರನ್ನ ಬಂಧಿಸಿದ್ದಾರೆ. ಪುನೀತ್ ಕೆರೆಹಳ್ಳಿ ಮೇಲೆ ಈಗ ಎಸಿಪಿ ಚಂದನ್ ದೌರ್ಜನ್ಯ ಮಾಡಿದ್ದಾರೆ, ದೌರ್ಜನ್ಯ ನಡೆಸಿದ್ದಾರೆ. ನಗ್ನಗೊಳಿಸಿ ವಿಡಿಯೋ ಮಾಡಿ ವೈರಲ್ ಮಾಡ್ತೀವಿ ಅಂದಿದ್ದಾರೆ. ಪುನೀತ್ ಎಡಗಾಲಿನ ಮೇಲೆ ಈಗ ಅಮಾನುಷ್ಯವಾಗಿ ಥಳಿಸಲಾಗಿದೆ. ಹಾಗೆ ಗಡ್ಡ ಹಿಡಿದು ಎಳೆದಾಡಿ ಥಳಿಸಿದ್ದಲ್ಲದೆ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಬೆದರಿಸಿದ್ದಾರೆ ಎಸಿಪಿ ಚಂದನ್. ಈಗ ಅಬ್ದುಲ್ ರಜಾಕ್ ಕೂಡ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಕೂಡ ಕೇಸ್ ಯಾಕೆ ಹಾಕಿಲ್ಲ ಅಂತ ಹೇಳಿ ಈಗ ಹಿಂದೂ ಸಂಘಟನೆಗಳು ತೀವ್ರ ಆಕ್ರೋಶಕ್ಕೆ ಭುಗಿಲೇಳ್ತಾ ಇದ್ದಾರೆ.